ಮನೆಯವರ ಕೋರಿಕೆಯನ್ನ ನೆರವೇರಿಸ್ತಿರೋ ಬಿಗ್ ಬಾಸ್.
ನಿಂದನ ಕಂಪ್ನಿದು.
ತುಕಾಲಿ ಅವರೇ, ಕೆಲ ಸಮಯಕ್ಕೆ ರಾಜನಂತೆ ಬದುಕಬೇಕು.
ಪಿಲ್ಲವನ್ನು ತೆಗೆದುಕೊಂಡು ನನಗೆ ಬೀಸು.
ನಮ್ಮ ಅರಮನೆಯಲ್ಲಿ ಎಸಿ ಇದೆ, ಇದ್ಯಾಕೆ ಯೂಸ್?
ನಮ್ಮ ಅರಮನೆಯಲ್ಲಿ ಕಂಟೆಸ್ಟೆಂಟ್ 5 ಜನ ಇದೆ, ಆರನೇ ನೀನ್ ಯಾಕೆ?
ಹೊಸ ರಾಣಿ ಬಂದವಳೆ.
ಮಗದಲ್ಲಿ ಕೂದ್ಲೈತೆ ಮತ್ತೆ.
ಒಂದು ನಿಮಿಷ, ಎಷ್ಟು ಆತುರದಿಂದ ಕಾಯ್ತಿದ್ದೆ ಅಂತ ಈಗ ಗೊತ್ತಾಯ್ತು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಮನೆಯವರ ಕೋರಿಕೆಯನ್ನ ನೆರವೇರಿಸ್ತಿರೋ ಬಿಗ್ ಬಾಸ್.
ನಿಂದನ ಕಂಪ್ನಿದು.
ತುಕಾಲಿ ಅವರೇ, ಕೆಲ ಸಮಯಕ್ಕೆ ರಾಜನಂತೆ ಬದುಕಬೇಕು.
ಪಿಲ್ಲವನ್ನು ತೆಗೆದುಕೊಂಡು ನನಗೆ ಬೀಸು.
ನಮ್ಮ ಅರಮನೆಯಲ್ಲಿ ಎಸಿ ಇದೆ, ಇದ್ಯಾಕೆ ಯೂಸ್?
ನಮ್ಮ ಅರಮನೆಯಲ್ಲಿ ಕಂಟೆಸ್ಟೆಂಟ್ 5 ಜನ ಇದೆ, ಆರನೇ ನೀನ್ ಯಾಕೆ?
ಹೊಸ ರಾಣಿ ಬಂದವಳೆ.
ಮಗದಲ್ಲಿ ಕೂದ್ಲೈತೆ ಮತ್ತೆ.
ಒಂದು ನಿಮಿಷ, ಎಷ್ಟು ಆತುರದಿಂದ ಕಾಯ್ತಿದ್ದೆ ಅಂತ ಈಗ ಗೊತ್ತಾಯ್ತು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಮನೆಯವರ ಕೋರಿಕೆಯನ್ನ ನೆರವೇರಿಸ್ತಿರೋ ಬಿಗ್ ಬಾಸ್.
ನಿಂದನ ಕಂಪ್ನಿದು.
ತುಕಾಲಿ ಅವರೇ, ಕೆಲ ಸಮಯಕ್ಕೆ ರಾಜನಂತೆ ಬದುಕಬೇಕು.
ಪಿಲ್ಲವನ್ನು ತೆಗೆದುಕೊಂಡು ನನಗೆ ಬೀಸು.
ನಮ್ಮ ಅರಮನೆಯಲ್ಲಿ ಎಸಿ ಇದೆ, ಇದ್ಯಾಕೆ ಯೂಸ್?
ನಮ್ಮ ಅರಮನೆಯಲ್ಲಿ ಕಂಟೆಸ್ಟೆಂಟ್ 5 ಜನ ಇದೆ, ಆರನೇ ನೀನ್ ಯಾಕೆ?
ಹೊಸ ರಾಣಿ ಬಂದವಳೆ.
ಮಗದಲ್ಲಿ ಕೂದ್ಲೈತೆ ಮತ್ತೆ.
ಒಂದು ನಿಮಿಷ, ಎಷ್ಟು ಆತುರದಿಂದ ಕಾಯ್ತಿದ್ದೆ ಅಂತ ಈಗ ಗೊತ್ತಾಯ್ತು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಮನೆಯವರ ಕೋರಿಕೆಯನ್ನ ನೆರವೇರಿಸ್ತಿರೋ ಬಿಗ್ ಬಾಸ್.
ನಿಂದನ ಕಂಪ್ನಿದು.
ತುಕಾಲಿ ಅವರೇ, ಕೆಲ ಸಮಯಕ್ಕೆ ರಾಜನಂತೆ ಬದುಕಬೇಕು.
ಪಿಲ್ಲವನ್ನು ತೆಗೆದುಕೊಂಡು ನನಗೆ ಬೀಸು.
ನಮ್ಮ ಅರಮನೆಯಲ್ಲಿ ಎಸಿ ಇದೆ, ಇದ್ಯಾಕೆ ಯೂಸ್?
ನಮ್ಮ ಅರಮನೆಯಲ್ಲಿ ಕಂಟೆಸ್ಟೆಂಟ್ 5 ಜನ ಇದೆ, ಆರನೇ ನೀನ್ ಯಾಕೆ?
ಹೊಸ ರಾಣಿ ಬಂದವಳೆ.
ಮಗದಲ್ಲಿ ಕೂದ್ಲೈತೆ ಮತ್ತೆ.
ಒಂದು ನಿಮಿಷ, ಎಷ್ಟು ಆತುರದಿಂದ ಕಾಯ್ತಿದ್ದೆ ಅಂತ ಈಗ ಗೊತ್ತಾಯ್ತು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.